ಖಾಸಗಿ ಶಾಲೆಗಳ ವಾಹನಗಳ ಕಾರು ಬಾರು ಮಕ್ಕಳನ್ನು ಸಂತೆಗೆ ತೆರಳಿಸುವ ಕುರಿಗಳಂತೆ ಕಾಣುತ್ತಿರುವ ಖಾಸಗಿ ಶಾಲಾ ಮಾಲೀಕರು ಹಾಗೂ ಮುಖ್ಯ ಶಿಕ್ಷಕರು. ಕೋಲಾರ ಜಿಲ್ಲೆಯ Srinivaspur ತಾಲೂಕು ಲಕ್ಷ್ಮೀಪುರ ಕ್ರಾಸ್ನಲ್ಲಿರುವ ವಿಎಸ್ಆರ್ ಶಾಲಾ ವಾಹನಗಳು ಮಕ್ಕಳ ವಿಚಾರದಲ್ಲಿ ನಿರ್ಲಕ್ಷ್ಯ ಯಾಕೆ? ಪೋಷಕರೇ ಉಷಾರ್, ಮಕ್ಕಳ ವಿಚಾರದಲ್ಲಿ ನೀವು ನಿರ್ಲಕ್ಷ್ಯ ವಹಿಸಬೇಡಿ. ಫೀಸು ಕಟ್ಟಿಸಿಕೊಳ್ಳುವ ವಿಚಾರದಲ್ಲಿ ಮಾತ್ರ ಶಾಲಾ ಸಿಬ್ಬಂದಿ ಕಟ್ಟುನಿಟ್ಟಾಗಿರುತ್ತಾರೆ, ಆದರೆ ಮಕ್ಕಳ ಬಗ್ಗೆ ಕಾಳಜಿ ವಹಿಸುತ್ತಿಲ್ಲ ಯಾಕೆ? ಶಾಲಾ ವಾಹನದಲ್ಲಿ ಮೆಟ್ಟಿಲು ಮೇಲೆ ನಿಂತು ಓಡಾಡುತ್ತಿದ್ದರು ತಲೆಕೆಡಿಸಿಕೊಳ್ಳದ ಚಾಲಕರು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಅಹಿತಕರ ಅನಾಹುತ ನಡೆಯದಂತೆ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿ.